ಆರ್ಸಿಬಿ ವಿಜಯೋತ್ಸವ ಕಾಲ್ತುಳಿತ ಪ್ರಕರಣದಲ್ಲಿ ಕಮಿಷನರ್ ದಯಾನಂದ್ ಅಮಾನತು ಪ್ರಕರಣ. ಕಲಬುರಗಿಯಲ್ಲಿ ಪ್ರಿಯಾಂಕ್ ಖರ್ಗೆ ಸುದ್ದಿಗೋಷ್ಠಿ. ಈ ಹಿಂದೆ 2 ದಿನ ಬಿಟ್ಟು ವಿಜಯೋತ್ಸವ ಮಾಡಲಾಗಿತ್ತು. ಆದರೆ 24 ಗಂಟೆ ಒಳಗೆ ಸಂಭ್ರಮಾಚರಣೆಗೆ ಸಿದ್ಧತೆ ಮಾಡಿತ್ತು. ಬಂದೋಬಸ್ತ್ ನಿರಾಕರಣೆ ಮಾಡಿರುವ ದಾಖಲೆಗಳು ಸಹ ಇವೆ. ನಿರೀಕ್ಷೆ ಮೀರಿ 3 ಲಕ್ಷಕ್ಕೂ ಅಧಿಕ ಜನ ಸೇರಿದ್ದಾರೆ. ಎಲ್ಲ ಜವಾಬ್ದಾರಿಯನ್ನ ಸಿಎಂ, ಡಿಸಿಎಂ ಹಾಗೂ ಗೃಹ ಸಚಿವರು ಹೊತ್ತಿದ್ದಾರೆ. ಇದು ಉದ್ದೇಶಪೂರ್ವಕವಾದ ಲೋಪವಾಗಿಲ್ಲ. ಹೀಗಾಗಿ ಲೋಪಗಳನ್ನ ಗಮನಿಸಿ ಅಮಾನತು ಮಾಡಲಾಗಿದೆ. Bureau report Mallikarjun Sangolgi, Kalaburagi.
Kalaburagi ವಿಷಯಕ್ಕೂ ಗವರ್ನರಿಗೆ ಭೇಟಿ ಆಗ್ತಾರೆ, ಬಿಜೆಪಿ ಆಂತರಿಕ ವಿಚಾರಕ್ಕೂ ಗವರ್ನರಿಗೆ ಭೇಟಿ ಆಗ್ತಾರೆ. ಅದರಲ್ಲಿ ಹೊಸದೇನಿದೆ ಹೇಳಿ
ಅಲ್ಲ, ಸತ್ತವ್ರ ಮನೆಗೆ ಹೋಗಿ ಅಟ್ಲೀಸ್ಟ್ ಸಾಂತ್ವನ ಹೇಳಬೇಕು. ಅದು ಮಾಡಿಲ್ಲ ಇವರು. ಮಸಾಲೆ ದೋಸೆ ತಿನ್ನಕ್ಕೆ ಜನಾರ್ದನ್ ಹೋಟ್ಲಿಗೆ ಹೋಗ್ತಾರೆ CM.
ನೋಡಿ. ನಿಮ್ಗೆ ಅನ್ಸುತ್ತಾ ಸರ್, ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರ ಮೊಮ್ಮಗ ಜೊತೆನೂ ಹೋಗಿದೆ ಅಂತ ಅವರೇ ಹೇಳ್ತಾ ಇದ್ರು ಸಾಹೇಬ್ರು. ಅಲ್ಲಿ ತನಕ ಅವ್ರಿಗೆ ಗೊತ್ತೇ ಇರಲಿಲ್ಲ. ಬಿಜೆಪಿ ಅವರು ಎಲ್ಲದರಲ್ಲೂ ಮಸಾಲೆ ಹಾಕೋದ್ರಲ್ಲಿ ನಿಪುಣರಿದ್ದಾರೆ. ಇವರೆಲ್ಲ ಏನ್ ಮಾಡ್ತಾ ಇದ್ರು? ಅನ್ನೆಸೆಸರಿ ಎಲ್ಲದನ್ನು ಪೊಲಿಟೈಸೈಸ್ ಮಾಡ್ಬೇಕು ಅಂದ್ರೆ ನಾವು ಮಾಡ್ಬೋದು, ಆದ್ರೆ now is not the time. ಒಂದು ನಾವು ಹೇಳ್ದಂಗೆ ನಾವು ಒಂದು ಜವಾಬ್ದಾರಿ ಸ್ಥಾನಮಾನ ಇದ್ರಲ್ಲಿ ಇದ್ದಾಗ ಅವ್ರಿಗೆ ಮೆಚುರಿಟಿ ಇಲ್ಲ ಅಂದ್ರೆ ನಮಗೂ ಮೆಚುರಿಟಿ ಇಲ್ವೇನ್ರಿ?
ಅಂದ್ರೆ ಅವ್ರು ಹೋಗಿದ್ದು ಸುಳ್ಳ.
ಹೋಗಿರ್ಬೋದು, ಅವಾಗ ಮಾಹಿತಿ ಇರ್ಲಿಲ್ಲ. ಈಗ ಅಕಸ್ಮಾತ್ ಜನಾರ್ದನ್ನಲ್ಲಿ ಇರ್ಲಿಲ್ಲ ಅಂತ ಇಟ್ಕೊಳ್ಳಿ, ಸಾಹೇಬ್ರು ಮನೇಲಿ ಇದ್ರೆ ಅಂತ ಇಟ್ಕೊಳ್ಳಿ, ಅವಾಗ ಮನೇಲಿ ಆರಾಮಾಗಿದ್ರಪ್ಪ ಅಂತ ಹೇಳ್ತಾರೆ. ಈಗ ಮನೆಯಲ್ಲಿ ಇರ್ಲಿಲ್ಲ, ಆಫೀಸ್ನಲ್ಲಿ ಕಚೇರಿ AC ಕಚೇರಿನಲ್ಲಿ ಇದ್ರು ವಿಧಾನಸೌಧದಲ್ಲಿ ಅಂತ ಏನ್ ಮಾಹಿತಿ ಇದ್ದಿದ್ರೆ ಅಷ್ಟು ಗಾಂಭೀರ್ಯತೆ ಇಂಥ ಹಿರಿಯ ನಾಯಕರಿಗೆ ಇರಲ್ಲ
ಅಲ್ಲ,
ಇಲ್ಲ, ಇನ್ನೊಂದು ಪ್ರಶ್ನೆ ಕೂಡ
ಅಂತ.
ಈಗ ಮಾಹಿತಿ ಇದ್ದ DCM ಅವರು ಒಳಗಡೆ ಹೋಗಿ ಕಪ್ಪಿಗೆ ಮುತ್ತು ಕೊಟ್ಟು
ಹಂಗೆ ಬರ್ತಾ ಇದೆ.
ಯಾವುದು ಅವರಿಗೂ ಗೊತ್ತಿರ್ಲಿಲ್ಲ ನೋಡಿ.
ಫೋಟೋ ತಗೋತಾರೆ. 15 ನಿಮಿಷ ಡ್ಯೂರೇಷನ್ ಕಮ್ಮಿ ಮಾಡ್ತಾರೆ ಸರ್. 15 ನಿಮಿಷ ಅವ್ರಿಗೆ ಮಾಹಿತಿ ಇದ್ದಿದ್ದಕ್ಕೆ 15 ನಿಮಿಷ ಕಾರ್ಯಕ್ರಮ ಮುಗಿಸಿ ಅಂತ ಹೇಳ್ತಾರೆ.
ನೋ ಇಲ್ಲ ಇಲ್ಲ, ಅದನ್ನು ಕೂಡ ನಿನ್ನೆ DCM ಅವ್ರು ಹೇಳಿದ್ದಾರೆ. ಅದೇನಾಗ್ತಾ ಇತ್ತು ಹೊರಗಡೆ ನಮ್ಗೆ ಗೊತ್ತಿಲ್ಲ. ಅವ್ರು ಅವಾಗ ಏನ್ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅಂದ್ರೆ, ಸರ್ ಜನ ಬಹಳ ಆಗ್ತಾ ಇದ್ದಾರೆ, ಇದು ಒಂದ್ ತಾಸ್ ಪ್ರೋಗ್ರಾಮ್ ಇರೋದನ್ನ ದಯವಿಟ್ಟು ಮೊಟಕುಗೊಳಿಸಿ ಅಂದಾಗ ಪಾಪ ಅವರೇ ಹೋಗಿ ಇದು 10 ನಿಮಿಷದಲ್ಲಿ
ಸರ್, ಇನ್ನು ಕಾರ್ಯಕ್ರಮ ಆರಂಭನೇ ಆಗಿರಲಿಲ್ಲ, ಅವಾಗೆ ಸಾವಿನ ಸುದ್ದಿ ಬಂದಿತ್ತು ಸರ್.
ಹೊರಗಡೆ
ಸರ್
ಮುಗಿಸ್ತೀವಿ ಅಂತ
ವಿಚಾರ
ಸರ್ ಸರ್ ಇದು
ಹೇಳ್ತಾ ಇರೋದು.
ಎಲ್ರಿಗೂ ಗೊತ್ತಿರುವಂತ
ಅಲ್ಲ ಸರ್.
ಸರ್ಕಾರದಿಂದ ಲೋಪ ಆಗಿದ್ರೆ ಬರ್ಲಿ ಆಚೆ ತನಿಖೆಯಿಂದ.
ಏನೂ ಇಲ್ಲ. ಅಲ್ಲ, ಇವೆಲ್ಲ ಈಗಲೇ ಬಂದ್ಬಿಟ್ಟು ಇದು ಮಾತ್ರ ತನಿಖೆ ಆದ್ಮೇಲೆ ಬರ್ಬೇಕಂದ್ರೆ ಹೆಂಗ್ ಸರ್?
ಈಗ ನಿನ್ನೆ CM ಅವರು ಏನ್ ಹೇಳಿದಾರೆ ನಿನ್ನೆ?
ಈಗ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮ ಆಯ್ತು, ಯಾವುದೇ ತನಿಖೆ ಆಗ್ಲಾರ್ದೇನೆ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮ ತಗೊಂಡ್ರು.
ಒಂದ್ ನಿಮಿಷ, forget what I have to say, forget what I have to say. ಈಗ ಆಗಲೇ CM ಅವರು ನಿನ್ನೆ ಪತ್ರಿಕಾಗೋಷ್ಠಿ ರಾತ್ರಿ ಮಾಡಿದ್ದಾರೆ. ತನಿಖೆಯಲ್ಲಿ ಏನೇನು ಬರ್ತದೆ, ಯಾರದೇ ಇರಲಿ, ಅದು ಪೊಲಿಟಿಕಲ್ ಕ್ಲಾಸ್ ಇರಲಿ, ಎಕ್ಸಿಕ್ಯೂಟಿವ್ ಕ್ಲಾಸ್ ಇರಲಿ, ಖಾಸಗಿ ವ್ಯಕ್ತಿಗಳಿರಲಿ, we will not spare ಅಂತ ಹೇಳಿದ್ದಾರೆ. ಸರ್, ಯಾವುದೇ ಸರ್ಕಾರಕ್ಕೆ ಹೆಮ್ಮೆ ವಿಷಯ ಅಲ್ಲ. ಇಂಥ ಯುವಕರ ಸತೆ ಏನು 30 ವರ್ಷ ಒಬ್ಬ, ಮತ್ತೆ 8, 14, 21, ಇದ್ರ ಬಗ್ಗೆ ಏನ್ ಡಿಫೆಂಡ್ ಮಾಡೋದಿದೆ? ತಪ್ಪು ಇರ್ಬೋದು, ಏನೇ ಇರ್ಬೋದು, ಲೋಪ ಆಗಿದೆ ಅಂತ ನಾವು ಒಪ್ಕೊಂಡು ನಾವು ಕರೆಕ್ಟಿವ್ ಮೆಸೇಜ್ ತಗೊಳೋದು. BJP ಅವರೇ ಸನ್ಮಾನ ಮಾಡುವಂತ ಹೇಳ್ತಾರೆ. ಮಾಡಿದ್ರೆ ಅದು ಒಂದು ಪ್ರಾಬ್ಲಮ್ಮು, ಮಾಡಿಲ್ಲ ಅಂದ್ರೆ ಇದು ಒಂದು ಪ್ರಾಬ್ಲಮ್ಮು. ಅವ್ರಿಗೆ ಬೇಕಾಗಿರೋದನ್ನ ಏನು, ಅವರಿಗೆ ಬರೀ ರಾಜಕೀಯ ಮಾಡ್ಬೇಕಾಗಿದೆ ಅಷ್ಟೇ.
ಅಲ್ಲ, ನಿಮ್ಗೆ ಹಂಗ ಅನ್ಸುತ್ತಾ?
ನಾವು
ಒಂದ್ ಕಡೆ ಕರೆಕ್ಟ್ ಆಗ್ತಿತ್ತು ಅಂತ ಸರ್.
ವಿಧಾನಸೌಧ ಬಿಟ್ಟಿದ್ರೆ ಅನಾಹುತ ಆಗ್ತಿರ್ಲಿಲ್ಲ ಅಂತ ನಿಮ್ಗೂ ಅನಿಸ್ತಾ ಇದೆಯಾ ಅಂತ?
ವಿಧಾನಸೌಧದಲ್ಲಿ ಸನ್ಮಾನ ಮಾಡಿ ತಪ್ಪ?
ಅಲ್ಲ,
ಒಂದ್ ಕಡೆ ಮಾಡ್ಬೇಕಿತ್ತು ಸರ್.
ಪೊಲೀಸ್ ಅದೇ jurisdiction.
Sir, ಈಗ ಅದಕ್ಕೊಂದು
ನಿಮ್ಮಲ್ಲಿ ಎರಡೂ ಕಡೆ ಬಂದೋಬಸ್ತ್ ಕಲ್ಪಿಸಕ್ ವ್ಯವಸ್ಥೆ ಇತ್ತು ಅಂದ್ರೆ ಏನ ನಾಲ್ಕು ಕಡೆ ಮಾಡ್ರಿ ಸರಿನೇ ರೀ. ನಿಮ್ಮಲ್ಲಿ ಯಾವ ಬಂದೋಬಸ್ತ್ ಇಲ್ಲ ಅಂದಾಗ ಒಂದೇ ಕಡೆ ಮಾಡ್ಬೋದು.
ಹಲವಾರು ಬಾರಿ ನಾವು ಇಂಥ ಪ್ರೋಗ್ರಾಮ್, ನಾನೇ ಟೂರಿಸಂ ಮಿನಿಸ್ಟರ್ ಇದ್ದಾಗ ವಿಧಾನಸೌಧವನ್ನ ಪಬ್ಲಿಕ್ಕಿಗೆ ಓಪನ್ ಮಾಡಿದ್ದೆ. ಅವಾಗ ಇಲ್ಲಿರ್ಬೋದು ಎಂಟೈರ್ ಇದು ಏನೋ ನಿಮ್ಮ ಕಬ್ಬನ್ ಪಾರ್ಕ್ ಏರಿಯಾದಲ್ಲಿ ಬಂದೋಬಸ್ತ್ ಇತ್ತು. ಈ ಸರಿನೂ ಇತ್ತು. ಬಟ್ ಅವಾಗ ಫುಟ್ಫಾಲ್ ಎಷ್ಟಿತ್ತು? ಓನ್ಲಿ 1.2 ಲ್ಯಾಕ್ಸ್ ಏನೋ. ಇದು ನಾನು 5-6 ವರ್ಷದ ಹಿಂದೆ ಹೇಳ್ತಾ ಇರೋದು. ಈ ಸರಿ ಅದ್ರದ್ದು 3.5-4 ಲಕ್ಷ ಬಂದಾಗ ನೀವು ನೋಡ್ತಾ ಇದ್ದೀರಾ ಜನಸಾಗರ ಹೇಗಿದೆ ಅಂತ.
ಅಲ್ಲ ಸರ್, ಜನ ಸರ್
ಅಲ್ಲ ಸರ್, ನಿಮ್ಗೂ ಗೊತ್ತು
ಒಂದ್ ನಿಮಿಷ, ಒಂದ್ ನಿಮಿಷ.
ನೀವೇ ಹೇಳ್ತಿದ್ರಿ ಕಲಬುರ್ಗಿ ಅಂತಲ್ಲೇ 4 ಗಂಟೆವರೆಗೂ ಬೆಳಗಿನವರೆಗೂ ವಿಜಯೋತ್ಸವ ಆಗಿದೆ ಅಂದ್ರೆ ಬೆಂಗಳೂರಿನಲ್ಲಿ ಸಹಜವಾಗಿ ಜನ ಬರ್ತದೆ.
ಕರೆಕ್ಟ್ ಸರ್.
ಅದನ್ನ ಊಹೆ ಮಾಡಿಕೊಳ್ಳುವಲ್ಲೇ ಸರ್ಕಾರ
RCB fan base ಬಗ್ಗೆ ಎಲ್ರಿಗೂ
ಅಲ್ಲ, ಊಹೆ ಮಾಡ್ಕೊಂಡಲ್ಲ. ಈಗ ನೋಡಿ,
ಅಲ್ಲ, ಕರೆಕ್ಟ್ನೇ ಸರ್,
ಗೊತ್ತಿರುವಂತದಲ್ಲ ಸರ್.
ಹೈಕೋರ್ಟ್ ಟೆರೆಸ್ ಮೇಲೆ ಹೋಗಿ ನೋಡ್ಕೊಂಡಿದ್ದಾರೆ, ಮರಗಳು ಹತ್ಕೊಂಡು ನೋಡ್ಕೊಂಡಿದ್ದಾರೆ.
ಬೆಳಗ್ಗಿನವರೆಗೂ ಕಲಬುರ್ಗಿ ಅಂತಲ್ಲೇ ಜನ.
ಈಗ ಅಲ್ಲಿ ಅದ್ರದ್ದು ಏನಾದ್ರು ಅನಾಹುತ ಆಗಿದ್ರೆ ಅದನ್ನು ನಮ್ಮ ಮೇಲೆ ಬರ್ತಾ ಇತ್ತು ಸರ್.
ಅಂದ್ರೆ ಸರ್, ಗುಪ್ತದಳ ವಿಫಲ ಆಯ್ತಾ ಅಲ್ಲಿ?
ಈಗ
ಅಲ್ಲ ಸರ್, ನಿಮ್ಮ ಆಟೋಗ್ರಾಫ್ ಜನ ಸತ್ರು ಅಂತ ಹೇಳ್ತಾ ಇದ್ದಾರೆ.
ರಾಜ್ಯ ಗುಪ್ತದಳ
ನೋಡಿ, ಅವ್ರು ಏನಾದ್ರು ಹೇಳ್ತಾರೆ ಸರ್. ಏನ್ ನಮ್ಗೆ ಸರ್ಕಾರ ನಡೆಸೋರಿಗೆ ಅಷ್ಟು ಗಾಂಭೀರ್ಯತೆ ಇರಲ್ವಾ? ಏನ್ RCB ಅವರಿಗೆ ಕರೆದ್ರೆ ಬರೋದಿಲ್ವಾ ಅವರು?
ಅಲ್ಲ ಅಲ್ಲ, ಅಂದ್ರೆ
ಸರ್ಕಾರದವರು ಆಟೋಗ್ರಾಫ್ ಫೋಟೋಗ್ರಾಫ್ ತಗೊಳೋದೇನಿದೆ? ಈಗ ನಾವೇ ಟೂರಿಸಂ ಮಿನಿಸ್ಟರ್ ಇದ್ದಾಗ ಜಂಗಲ್ ಲಾಜಸ್ ಇದೇ RCB sponsor ಮಾಡಿದಾಗ ಎಲ್ಲರೂ ಬಂದು ಬೆಂಗಳೂರು ಬಗ್ಗೆ, ಜಂಗಲ್ ಲಾಜಸ್ ಬಗ್ಗೆ, ಕರ್ನಾಟಕದ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಹೋಗಿದ್ದಾರೆ. ಸರ್ಕಾರ ಕರೆದಾಗ, ಸನ್ಮಾನ ಮಾಡಿದಾಗ ಯಾರನ್ನ ಬರ್ತಾರೆ ಅದು ಸರ್?
ಅಲ್ಲ ಸರ್,
ತಾವೇ ಈಗ ನೋಡಿ
ಅಲ್ಲ, ಅವ್ರು ಬೇಡ ಅಂತ ಹೇಳಿದಾರಲ್ಲ ಸರ್.
ಅಲ್ಲ ಸರ್, ಅವ್ರು ಬೇಡ ಅಂತ
ಮ್ಯಾಜೆಸ್ಟ್
ಅವ್ರು ಬೇಡ ಅಂದ್ರೂ ಕೂಡ ಪರ್ಮಿಷನ್ ಗ್ರ್ಯಾಂಟ್ ಮಾಡ್ಕೊಂಡಿದ್ದಾರೆ 2 ತಾಸು ಸಲುವಾಗಿ.
ಹೇಳಿ ತಪ್ಪಿಗೆ ತಲೆದಂಡ ಆಗುವಂತದ್ದು ಆಗ್ತಾ ಇದೆ.
ಯಾಕೆ
ಈಗ ಬೆಳಗ್ಗೆ ಇನ್ಸ್ಪೆಕ್ಟರ್ FIR ಅಲ್ಲಿ ಮೆನ್ಷನ್ ಮಾಡಿರುವಂತ ಅಂಶ ಓದಿ ಸರ್, 4:30 5 ಗಂಟೆವರೆಗೂ ಕೂಡ ನಾವು ಅಲ್ಲಿ ಇದ್ವಿ.
ಈಗ
ಯಾವತ್ತು ಗೆದ್ದಿದ್ ದಿವಸ ನಮ್ಮ ಸಿಬ್ಬಂದಿಗಳು ಇದು ಮಾಡಿದ್ರು. ವೆರಿ ನೆಕ್ಸ್ಟ್ ಡೇ ಎಲ್ಲಾ ಕಡೆ ನಿಮ್ ಸರ್ಕಾರ ಇದಕ್ಕೂ ಆಗೋದಿಲ್ಲ ಅಂತ ಹೇಳಿ ಕ್ಲಿಯರ್ ಕಟ್ ಆಗಿ ಅವರು KSC ಹೇಳ್ಯಾರ, RCB management ಹೇಳಿದಾರೆ.
ಎಸ್ ಸರ್, ನಾನು ಹೇಳ್ತಾ ಇದ್ದೀನಿ. ಈಗ ಮ್ಯಾಜಿಸ್ಟ್ರೇಟ್,
ಆದ್ರೂ ಅವ್ರಿಗೆ ಪರ್ಮಿಷನ್ ಹೆಂಗ್ ಸಿಕ್ತು ಸರ್?
ಒಂದ್ ನಿಮಿಷ ಸರ್, ಅದೇ ತನಿಖೆ ನಡೀತಾ ಇದೆ ಅಲ್ಲ ಸರ್.
ಇನ್ಸ್ಪೆಕ್ಟರ್ ನಿರಾಕರಿಸಿದ್ಮೇಲೆ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಅದೇ ಹೇಳ್ತಾ ಇದ್ದೀನಿ ನೋಡಿ.
ಯಾರೋ ಪ್ರಭಾವಗಳು ಹೇಳದೇನೆ ಪರ್ಮಿಷನ್ ಸಿಕ್ತಾ?
ಒಂದನೇದು, ನೀವು ಇದು ಸಂತ್ರಸ್ತರಿಗೆ ಫಸ್ಟ್ ಪರಿಹಾರ ಕೊಡಬೇಕಾಗಿತ್ತು, ಅದನ್ನ ಪ್ರಾಮಾಣಿಕವಾಗಿ ನೀಡಿದ್ದಾರೆ. ಎರಡನೇದು, ತನಿಖೆ ನಡೆಸ್ಬೇಕಂತ ಇದ್ರು ತಾವೆಲ್ಲರೂ, ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ನಡೀತಾ ಇದೆ. ಅದರಲ್ಲಿ ನೀವು ಕೇಳ್ತಾ ಇರೋದ ಎಲ್ಲ ಅಂಶಗಳನ್ನ ಹೊರಗೆ ಬರ್ತದೆ. ಯಾರಿಗೂ ಕೂಡ ಸ್ಪೇರ್ ಮಾಡೋ ಏನು ನಮ್ಮ ಇಂಟೆನ್ಷನ್ ಇಲ್ಲ. ಎರಡನೇದು.
ಸರ್, ಈಗ
ಮೂರನೇದು, ನೀವೇನ್ ಹೇಳ್ತಾ ಇದ್ದೀರ, ಈಗ ನೀವು ಅಲ್ಲಿ ಕೆಳಗಡೆ ಕೆಳಮಟ್ಟದ ಅಧಿಕಾರಿಗಳು ಹೆಂಗೆ ಎಲ್ಲ ಪರ್ಮಿಷನ್ ಕೊಟ್ಟ ಡಿನೈ ಮಾಡಿದ್ರೆ ಅದು ಗಮನಕ್ಕೆ ತರಬೇಕಾಗಿತ್ತು ಯಾರನ್ನ. ಈಗ ಒಂದು ಬಂದೋಬಸ್ತ್ ಮಾಡಬೇಕಾದಾಗ ಯಾವ ಜುರಿಸ್ಡಿಕ್ಷನ್ ಆಫೀಸರ್ಸ್ ಇರ್ತಾರೆ, ಅವರು ಸ್ವಲ್ಪ ಸಂಪರ್ಕದಲ್ಲಿ ಇದ್ರೆ ಅವಾಗ ಇವೆಲ್ಲ ಸ್ವಲ್ಪ ತಡಿಬೋದಾಗಿತ್ತೋ ಅಂತ ಒಂದು ಇದು ಇದೆ. ಈಗ ನಾವು ಆಕ್ಷನ್ ತಗೊಂಡ್ರು ಕಷ್ಟ ಅಂದ್ರೆ ನಾವೇನ್ ಮಾಡ್ಬೇಕು ಅದನ್ನ ಹೇಳಿ
ಅಲ್ಲ, ಆಕ್ಷನ್ ತಗೊಳ್ಳೋದು ಕಷ್ಟ ಅಲ್ಲ ಸರ್, ಆ ಇನ್ಸ್ಪೆಕ್ಟರ್ ಬೇಡ ಅಂದಲ್ಲ.
ಪ್ರಿಕಾಷನ್ಸ್ ತಗೊಳ್ಳೋದು ಫೇಲ್ ಆಗಿದ್ರಿ ಅಂತ ಸರ್, ಆಕ್ಷನ್ ತಗೊಳ್ಳೋದ್ರಲ್ಲಿ ಫೇಲ್ ಆಗಿಲ್ಲ, ಪ್ರಿಕಾಷನ್ಸ್ ತಗೊಳ್ಳೋದ್ರಲ್ಲಿ ಫೇಲ್ ಆಗಿದ್ರಿ ಅಂತ.
ಈಗ ಪ್ರಿಕಾಷನ್
sir. That's what I telling ಅಲ್ಲ, ನಾವು when have I denied that?
ಅಲ್ಲ, ಅಂದ್ರೆ ಇಲ್ಲಿ ಪರ್ಮಿಷನ್ ನಿರಾಕರಣೆ ಮಾಡಿದ್ರೆ ಅಮಾನತಾಗಿದೆಯಲ್ಲ ಅಂತ.
ಅಲ್ಲ, ಫೇಲ್ ಆಗಿದ್ರೆ ಜವಾಬ್ದಾರಿ ತಗೊಂಡ್ರಿ, ಬಟ್ ಜವಾಬ್ದಾರಿ ತಗೊಂಡ್ರಿ, ಜವಾಬ್ದಾರಿ ಹೊಣೆ ಹೊತ್ತವ್ರ ಮೇಲೆ ಏನ್ ಆಕ್ಷನ್ ಆಗಿದೆ ರೀ?
ಈಗ ಸರ್, ನಿನ್ನೆ ಮೆಟ್ರೋನಲ್ಲಿ ಮೊನ್ನೆ ದಿನ 9,66,000 ಜನ ಬಂದಿದ್ದಾರೆ. ಇತಿಹಾಸದಲ್ಲಿ ಎಷ್ಟು ಜನ ಮೆಟ್ರೋನಲ್ಲಿ ಪ್ರಯಾಣ ಮಾಡಿಲ್ಲ. ಆ 3-4 ತಾಸಿನಲ್ಲಿ 2.5 ಲಕ್ಷ ಜನ ಬಂದ್ಬಿಟ್ಟಿದ್ದಾರೆ. ನಿಮ್ಮ ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ ಹೆಂಗೆ ಅವರೆಲ್ಲ ಜಿಗಿತಾ ಇದ್ರು. ನಾವು 2 ತಾಸು ಮೆಟ್ರೋ ಬಂದ್ ಮಾಡಿದ್ರು ಕೂಡ ಇದು like I said, it was unexpected.
ಅಲ್ಲ ಸರ್, ತಾವೇ ಹೇಳಿದ್ರಿ ಫಸ್ಟ್ ಟೈಮ್ 24.
ಇದು ತಗೊಳಲ್ಲ ಅಲ್ಲ ಸರ್,
ಅಲ್ಲ ಸರ್, ನಾವು ಭದ್ರತೆ ಕಲ್ಪಿಸ್ಲಿಕ್ಕೆ ಆಗೋದಿಲ್ಲ, ಬರಬೇಡ್ರಿ ಅಂತ ಹೇಳ್ಬೋದಿತ್ತಲ್ಲ.
ನಾವು ಅದಕ್ಕೆ ಹೇಳಿದ್ವಿ,
ಸೆಕ್ಯೂರಿಟಿ ಮಾಡ್ಲಿಕ್ಕೆ ಆಗೋದಿಲ್ಲ, ದಯವಿಟ್ಟು ಬರಬೇಡ್ರಿ, ಟೈಮ್ ಕೊಡ್ರಿ ಅಂತ ನೀವು ಕೇಳ್ಬೋದಿತ್ತಲ್ಲ.
ಈಗ ಅದೇ ಹೇಳ್ತಾರೆ sir, we had denied permission for victory parade in buses ಇದೆಲ್ಲ ಇತ್ತು. KSCAದವರು ಅವ್ರು ಒಳಗಡೆ ಮಾಡ್ಕೋತಾರ ಅಂತ ಇತ್ತು. ಈಗ ಅಲ್ಲಿ ಯಾರು ಆಯೋಜಕರಿದ್ದಾರೆ ಅಥವಾ ಖಾಸಗಿ ಇವರಿದ್ದಾರೆ, ಅವ್ರು ಏನೇನು ಮೆಸೇಜ್ ಕಳಿಸಿದ್ದಾರೆ ಅಂತ ಈಗ ನಿನ್ನೆ ಮಧ್ಯಾಹ್ನ ಗೊತ್ತಾಗಿದೆ. ಅವರೆಲ್ಲರೂ ಕೂಡ ಅಭಿಮಾನಿಗಳಿಗೆ ಬನ್ನಿ, ಅದು ಇದು ಮಾಡಿ ಅಂತ ಹೇಳಿದ್ದಾರೆ. 35,000 ಸ್ಟೇಡಿಯಂನಲ್ಲಿ ನಾವು ಹಿಂಗೆ ನಾವು ಕಳಿಸಿದಾಗ ಆಟೋಮ್ಯಾಟಿಕ್ ಆಗಿ ಜನರು ಹೆಚ್ಚಾಗಿ ಬಂದೇ ಬರ್ತಾರಲ್ಲ. ಈಗ KSCA, ಈಗ ನೀವು ಎಷ್ಟೋ ಇದೇನು ಮೊದಲೇ ಸರಿ KSCAನಲ್ಲಿ ಇವೆಂಟ್ ಆಗ್ತಾ ಇಲ್ಲ. ಆದರೆ ಈ ಸರಿ ಏನಾಯಿತು, 12 ವರ್ಷ ಆದಮೇಲೆ ಇಷ್ಟು ಜನ. ಒಂದೇ ಪ್ರಶ್ನೆ ಇದೆ ಸರ್, ಇದೇ ವಿರೋಧ ಪಕ್ಷದವರು ಓಪನ್ ಬಸ್ ಮೆರವಣಿಗೆ ಮಾಡ್ಬೇಕಂತ ಹೇಳಿದ್ರಲ್ಲ, ಯಾಕೆ ಡಿಲೀಟ್ ಮಾಡಿದ್ರು ಅದು? ಎಲ್ಲರೂ ನಮ್ಮ ರಾಜ್ಯದ ಎಲ್ಲ BJP ನಾಯಕರು ಕೂಡ ಮಾಡಿದ್ರಲ್ಲ, ಅದನ್ನ ಆ ಪ್ರಸ್ತಾಪ ಮಾಡಿದ್ರಲ್ಲ. ನಾವು ನಿರಾಕರ ಮಾಡಿದ್ಕೆ ಗೃಹ ಸಚಿವರಿಗೆ ಏನೇನು ಬಾಯಿಗೆ ಬಂದಂಗೆ ಮಾತಾಡಿದ್ರು ತೆಗೆದು ನೋಡಿ ತಾವು. ನಿಮ್ಮ ಮಾಧ್ಯಮದ ಮುಂದೆನೆ ಮಾತಾಡಿದ್ದಾರೆ. ಅಸಮರ್ಥರು, ನೀವು ವಿಜೇತರಿಗೆ ನೀವು ಸರಿಯಾಗಿ ಸೂಕ್ತವಾದ ಸ್ಥಾನಮಾನ ಕೊಡ್ತಾ ಇಲ್ಲ, ಗೌರವ ಕೊಡ್ತಾ ಇಲ್ಲ ಅಂತ. ಇದು ಆದ ತಕ್ಷಣ ಅದು ಹೇಳ್ತಾರೆ. See, it is our responsibility.
Sir, ಈಗ ತಾವೇ ಹೇಳಿದ್ರಿ.
ಅದು ಮಾಸ್ ಮ್ಯಾರೇಜ್ ಇರ್ಬೋದು, ಅದು ಕ್ರಿಕೆಟ್ ವಿಜಯೋತ್ಸವ ಇರ್ಬೋದು, ಅಥವಾ ಪೊಲಿಟಿಕಲ್ ರ್ಯಾಲಿ ಇರ್ಬೋದು. ಎಸ್, ಭದ್ರತಾವನ್ನ ಕೊಡೋದು ಅಥವಾ ಸಾಧಕ ಬಾಧಕ ನೋಡ್ಕೊಳೋದು ನಮ್ಮದು. ನಾವು ಅದನ್ನ ಎಲ್ಲೂ ಕೂಡ ತಿರಸ್ಕಾರ ಮಾಡ್ತಾ ಇಲ್ಲ.
ಸರ್, ಸರ್ಕಾರದ ಪ್ರಭಾವಿಗಳ ತಲೆ ಉಳಿಸ್ಕೊಳ್ಳೋಕೆ
ಅಲ್ಲು ಅರ್ಜುನ್ ಕೇಸ್ ನಲ್ಲಿರ್ಬೋದು ಅಥವಾ ಇಲ್ಲಿರ್ಬೋದು, ಅಲ್ಲಿ ಅವ್ರು ಏನ್ ಮಾಡಿದ್ರು ಅಲ್ಲು ಅರ್ಜುನ್ ಅವರು?
ಬಟ್ ಇಲ್ಲಿ ಆ ರೀತಿ ಏನೂ ಆಗಿಲ್ಲ. ಇಲ್ಲಿ ಆಗಿದ್ದು ಯಾವ್ದೋ ಆಫೀಸರ್ಗಳು, ಯಾರೋ ದಯಾನಂದ್ ಅನ್ನುವಂಥವ್ರ ಆಫೀಸರ್, ಇನ್ನೊಂದು ಯಾವ ಆಫೀಸರ್ ಡಿಪೆಂಡ್ ಮಾಡೋದು ಬೇಕಾಗಿಲ್ಲ.
ಸರ್, ಈಗ ಮ್ಯಾಜಿಸ್ಟ್ರೇಟ್ ಅವ್ರೊಬ್ರೇ ಅಲ್ಲ, ಅಲ್ಲಿ ಜ್ಯೂರಿಸ್ಡಿಕ್ಷನ್ ನಲ್ಲಿ ಯಾರ್ಯಾರು ಬರ್ತಾ ಇದ್ದಾರೆ ಅವರೆಲ್ಲರಿಗೂ ಮಾಡಿದ್ದೇವೆ. ಈಗ ತಾವು ಅಲ್ಲು ಅರ್ಜುನ್ ವಿಚಾರ ತಾವು ಪ್ರಸ್ತಾಪ ಮಾಡಿದ್ರಿ. ಈಗ ಇದೇ ನಿನ್ನೆ BJP ರಾಷ್ಟ್ರ ಅಧ್ಯಕ್ಷರಿಂದ ಹಿಡ್ಕೊಂಡು ಎಲ್ಲರೂ ಅದೇ ಪ್ರಸ್ತಾಪ ಮಾಡಿದ್ದಾರೆ. ಮತ್ತೆ ಅವ್ರು ಯಾಕೆ ಮಾಡಿಲ್ಲ? ಅದೇ ಮಾನದಂಡ ಅಲ್ಲಿ ಯಾಕೆ ಮಾಡಿಲ್ಲ? ಮಾಡ್ಬೋದಾಗಿತ್ತಲ್ಲ ಅವರು. ನಾವು ಅಟ್ಲೀಸ್ಟ್ ತಮ್ಮ ಮುಂದೆ ಕುತ್ಕೊಂಡು ಯಾರಿಗೆ ಯಾರು ಇಲ್ಲಿ ಸಂತ್ರಸ್ತರಿದ್ದಾರೆ, ಯಾರು ತೀರೋಗಿದ್ದಾರೆ, ಅವ್ರ ಕುಟುಂಬಕ್ಕೆ ಧೈರ್ಯ ತುಂಬುವಂತ ಕೆಲಸ ಮಾಡಬೇಕಾಗಿದೆ ನಾವು ಸರ್ಕಾರದವರು. We have taken responsibility. ನಾವು ನಿನ್ನೆ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು ಹೇಳಿದಾರಲ್ಲ, we are not trying to defend anything or anyone. ಲೋಪಗಳು ಆಗಿವೆ, ಆ ಲೋಪಗಳನ್ನು ಸರಿಪಡಿಸುವ ಜವಾಬ್ದಾರಿ ನಮ್ದಿದೆ. That is the ಏನು characteristic of a mature government, mature governance. ಹಂಗಂದ್ರೆ ಗುಜರಾತ್ನಲ್ಲಿ ಏನು ಕೆಲವು ಬ್ರಿಡ್ಜ್ಗಳು ಬಿತ್ತಲ್ಲ, ಬಿಹಾರ್ನಲ್ಲಿ ತಿಂಗಳಿಗೆ ಒಂದು ಬ್ರಿಡ್ಜ್ ಬೀಳ್ತಾ ಇದೆ ಅಲ್ಲ, ಮತ್ತೆ ಕುಂಭಮೇಳನಲ್ಲಿ ಆಯ್ತಲ್ಲ, ಅವೆಲ್ಲನೂ ಕೂಡ ಸರ್ಕಾರಿ ಪ್ರಾಯೋಜಿತನ?
ಸರ್, ಆ ಕಡೆ ಹೋಗೋದಕ್ಕಿಂತ ಮುಂಚೆ ಇವ್ರು ಅಮಾನತ್, ಇವ್ರು ಪರ್ಮಿಷನ್ ಕೊಟ್ಟಿಲ್ಲಲ್ಲ.
ಇಲ್ಲ, ಒಂದ್ ನಿಮಿಷ, ನಾನು ಒಂದಿದು ಇಲ್ಲ, ಒಂದ್ ನಿಮಿಷ, ಇದನ್ನ ನಾನು ಇದು ಮುಗಿಸ್ಬಿಡ್ತೀನಿ ಸರ್, ಅಲ್ಲಿ ಬರ್ತೀನಿ. ನಾವು ನೋಡಿ, ಒಂದು ತಾವು ತಿಳ್ಕೊಬೇಕು ಸರ್, ಯಾವತ್ತೂ ಕೂಡ ನಮ್ಮ ಸರ್ಕಾರ ಏನೇ ಇದ್ರೂ ಕೂಡ ನಿಮ್ಮ ಎದುರಿಗೆ ಬಂದು ಟ್ರಾನ್ಸ್ಪರೆಂಟ್ ಆಗಿ ಮಾತಾಡ್ತಾ ಇದ್ದೀವಿ. ಯಾವುದೇ ಇಲ್ಲಿವರೆಗೂ ಹಿಂದೆ BJP ಅವ್ರ ತರ ಓಡೋಗೋ ಪ್ರಶ್ನೆ ಯಾರ್ದು ಇಲ್ಲ ನಮ್ಗೆ.
ಸರಿಗ ಸರಿ ತಾವು
ಈಗ ತಾವು ಹೇಳ್ತಾ ಇದ್ರಲ್ಲ ಸರ್, ನೀವು ಅದು ಇದು ಸರ್ಕಾರಿ ಪ್ರಾಯೋಜಿತ ಇದ್ರೆ ಅಂದ್ರೆ ಸರ್, ಅದು ಕುಂಭಮೇಳನಲ್ಲಾಗಿದ್ದು ಸರ್ಕಾರಿ ಪ್ರಾಯೋಜಿತನಾ? ಅವ್ರು ಅದನ್ನ ಮೀಡಿಯಾ ಕವರ್ ಮಾಡ್ಲಿಕ್ಕೆ ಬಿಟ್ಟಿಲ್ಲ. ಎಷ್ಟು ಜನ ತೀರೋಗಿದ್ರಂತ ಇನ್ನೂ ಗೊತ್ತಿಲ್ಲ. ಅದಾದ್ಮೇಲೆ ಇಷ್ಟು ಜನ ತೀರೋದ್ರೂ ಅವರು ಕೂಡ ವಿಜಯೋತ್ಸವ ಮಾಡಿ ಸಂಭ್ರಮ ಮಾಡಿ ವಿಶ್ವದ ಅತಿ ದೊಡ್ಡ ಸಂಗಮ ಅಂತ, ಮಾನವ ಸಂಗಮ ಅಂತ ಇನ್ನೂ ಪ್ರಾಪಗೇಟ್ ಮಾಡ್ತಾ ಇದ್ದಾರೆ. ಪ್ರಶ್ನೆಗಳು ಕೇಳೋರು ಯಾರು? ತಾವು ಕೇಳಿದಾಗ ನಾವು ಕುತ್ಕೊಂಡು ಹೇಳೋ ಧೈರ್ಯ ಇದೆ ನಮ್ಗೆ. ನಮ್ದು ಏನಾದ್ರೂ ಮಿಸ್ಟೇಕ್ ಇದ್ರೆ, ನಮ್ದೇನಾದ್ರೂ ಲೋಪಗಳಿದ್ರೆ ಅದನ್ನ ಒಪ್ಕೊಂಡು ನಾವು ಅದನ್ನ ಸರಿಪಡಿಸಿ ನಾವು ಸಾರ್ವಜನಿಕರ ಮುಂದೆ ಹೋಗೋದು ನಮ್ಮ ಧರ್ಮ ಇದೆ. ಆಮೇಲೆ ಸಾರ್ವಜನಿಕರು ಏನ್ ತೀರ್ಪು ಕೊಡ್ತಾರೆ ಮುಂದಿನ ಸಲ ಕೊಡ್ತಾರೆ.
ಸರಿಗ ತಾವು ಹೋಲಿಕೆ ಅಂತಿರಲ್ಲ, ಹೋಲಿಕೆ ಬೇರೆ ಕುಂಭಮೇಳಕ್ಕಾಗ್ಲಿ ಬೇರೆದಕ್ಕಾಗ್ಲಿ ಹೋಲಿಕೆ ಮಾಡ್ಕೊಂಡು
ಅದೇ ಹೇಳ್ತಾ ಇರೋದಲ್ಲ ಸರ್,
ಹೋಲಿಕೆ ಮಾಡೋದು.
ಡಿಫೆಂಡ್ ಮಾಡ್ಕೊಳ್ತೀರಲ್ಲ, ಇದು ನನಗೆ ಅರ್ಥ ಆಗ್ತಾ ಇಲ್ಲ.
ಹೋಲಿಕೆ ಅಲ್ಲ, ನಾವಲ್ಲ. ಈಗ ಪ್ರಶ್ನೆ ಏನಿತ್ತು ಸರ್, ಇಲ್ಲಿ ನೀವು ನಮ್ಮ ಅವರ ರಾಜೀನಾಮೆ ಕೇಳ್ತಾ ಇದ್ದಾರೆ ಬೇರೆ ವಿರೋಧ ಪಕ್ಷದ ನಾಯಕರು.
ಹೌದು ಹೌದು
ನಾವು ಹೇಳ್ತಾ ಇದ್ರೆ ಹೋಲಿಕೆ ಮಾಡಿ ಹೇಳಿಯಪ್ಪ, ಸರ್ಕಾರಿ ಪ್ರಾಯೋಜಿತ ಅಂದ್ರೆ ಅದಕ್ಕೂ ಒಂದೇ ಮಾನದಂಡ ಇರಬೇಕು, ಇದಕ್ಕೂ ಒಂದೇ ಮಾನದಂಡ ಅಲ್ಲ. ತಾವು ಕೇಳ್ತಾ ಇರೋ ಪ್ರಶ್ನೆಗೆ 2-3 ದಿನ ಆದ್ಮೇಲೆ ನಾನು ಅದನ್ನೇ ಮೊದಲೇ ಹೇಳಿದ್ದು, ಎಲ್ಲ ಕಡೆ ನೀವು ಬೇರೆ ಕಡೆ ನೋಡಿದ್ರೆ ಮಿನಿಮಮ್ 2 ದಿನ ಆದ್ಮೇಲೆ ಹೋಗಿದ್ದಾರೆ. RCBದವ್ರು ಇರ್ಬೋದು, BCCI ಅವ್ರು ಇರ್ಬೋದು, ಸಾರಿ IPL ಅವ್ರು ಇರ್ಬೋದು, ಅಥವಾ BCCI ಇರ್ಬೋದು, KSC ಅವ್ರು ಇರ್ಬೋದು, ನಾಳೆನೇ ಮಾಡಬೇಕು ಯಾಕೆ ಅಂತ ಯಾರು ತೀರ್ಮಾನ ತಗೊಂಡಿದ್ದು ಅದನ್ನ ನನಗೆ ಗೊತ್ತಿಲ್ಲ, ವೈಯಕ್ತಿಕವಾಗಿ ಗೊತ್ತಿಲ್ಲ.
ಸರಿ, ಉತ್ತರ ಪ್ರದೇಶ
ಆದರೆ ಅವರು ಯಾವಾಗ ಓಪನ್ ಬಸ್ನಲ್ಲಿ ಮೆರವಣಿಗೆ ಮಾಡಬೇಕು ಅದು ಎಲ್ಲ ಕೇಳಿದಾಗ ನಾವು ನಿರಾಕರಿಸಿದ್ವಿ. ಯಾಕಂದ್ರೆ ನಮ್ಗೆ 2 ದಿನ ಒಂದೆರಡು ದಿನ ಪ್ರಿಪರೇಷನ್ ಬೇಕಾಗುತ್ತೆ ಅಂತ. ಅದಕ್ಕೆ ವಿರೋಧ ಪಕ್ಷದ ನಾಯಕರು ಏನು ಹೇಳಿದ್ರು, ನೀವು ಆಕಸ್ಮಿಕವಾಗಿ ಆದಂಥ ಗೃಹ ಸಚಿವರು ಇವರು ಓಪನ್ ಮೇರೆ ವಿಜಯೋತ್ಸವ ಓಪನ್ ಬಸ್ನಲ್ಲಿ ಮಾಡಬೇಕು ಅಂದ್ರೆ, ತೆರೆದ ವಾಹನಗಳಲ್ಲಿ ಮಾಡಬೇಕು ಅಂದ್ರೆ ನೀವು ಮಾಡಿಸ್ತಾ ಇಲ್ಲ ಅಂತ, ಮಾಡಿಸ್ತಾ ಇಲ್ಲ, ನೀವು ಕ್ರಿಕೆಟಿಗರಿಗೆ ಮಾಡ್ತಾ ಇರೋಂಥ ಅವಮಾನ ಅಂತ ವಿರೋಧ ಪಕ್ಷದವರೇ ಹೇಳಿದ್ರಲ್ಲ, ಯಾಕೆ ಅದು ಮಾತನ್ನ ಹಿಂದ್ ಪಡೆದ್ರು ಅವ್ರು ಇವಾಗ? ಸಿ ಸರ್, we are, ನಾನು ಡಿಫೆಂಡ್ ಮಾಡಕ್ ಹೋಗ್ತಾ ಇಲ್ಲ.
ಸರಿ, ಇನ್ನೊಂದು ತಾವು ಸರಿಗ ಇನ್ನೊಂದು ತಾವು.
ಈಗ ಮಾನ್ಯ ಮುಖ್ಯಮಂತ್ರಿಗಳು ಆಗ್ಲೇ ಹೇಳಿದ್ದಾರೆ, ಯಾರ್ದು ಏನೋ ನಿರೀಕ್ಷೆ ಇರಲಿಲ್ಲ. ಆಮೇಲೆ ನಾವು ಆಗ್ಬೇಕಂತಾನೂ ಏನು ಬಯಸಿರ್ಲಿಲ್ಲ. ನಮ್ಮ ಕೈಲಾದಷ್ಟು ನಾವು ಶಕ್ತಿ ಮೀರಿ ಮಾಡಿದ್ವಿ. ನಮ್ಮ ಕಲಬುರಗಿನಲ್ಲೇ ನೋಡಿ, ಮುಂಜಾನೆ 4 ಗಂಟೆ ತನಕ ವಿಜಯೋತ್ಸವ ಆಯಿತು.
ಬೆಂಗಳೂರಿನಲ್ಲಾಯಿತು, ಇಡೀ ರಾಜ್ಯದಲ್ಲಾಯಿತು. ಈಗಾಗಲೇ ಬಂದೋಬಸ್ತಿಗೆ ನಾವು ಎಲ್ಲ ಕಡೆ ಡಿಪ್ಲಾಯ್ ಮಾಡಿದ್ವಿ. ಮತ್ತೆ ಬೆಂಗಳೂರಿಗೆ ಅಷ್ಟು ಬೇಗ ಕರ್ಸೋದು ಕೂಡ ಕಷ್ಟ ಆಗ್ತಿರ್ಬೋದು. ಸೊ ಅದರಿಂದ ನಾವು ಯಾವುದೇ ರೀತಿಯಾದಂಥ ಉದ್ದೇಶಪೂರ್ವಕವಾಗಿ ಲೋಪಗಳಾಗಿದೆ ಅಂತ ನಾನು ಹೇಳಕ್ಕೆ ಹೋಗಲ್ಲ. ನಾನು ಹೇಳ್ದಂಗೆ we are a responsible government, we have taken responsibility. ಮುಂದೆ ಆಗ್ಲಾರ್ದಂಗೆ ನಾವು ನೋಡ್ಕೋಬೇಕಾಗಿಂಥ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಮಾಡಬೇಕು ಅಂತ ಕೂಡ ಈಗಾಗಲೇ ಸೂಚನೆಗಳನ್ನು ನೀಡಿದ್ದಾರೆ. ಅದಕ್ಕೆ ಆ ಜ್ಯೂರಿಸ್ಡಿಕ್ಷನ್ನಲ್ಲಿ, ಆ ವ್ಯಾಪ್ತಿನಲ್ಲಿ ಯಾವ್ಯಾವ ಅಧಿಕಾರಿಗಳು ಬರ್ತಾರೆ, ಏನೇನು ಲೋಪಗಳಿದೆ ಅದನ್ನು ಮೇಲ್ನೋಟಕ್ಕೆ ಗಮನಿಸಿ ಈಗ ಅವರಿಗೆ ಅಮಾನತ್ ಕೂಡ ನಾವು ಮಾಡಿದ್ದೇವೆ. ಇದರಲ್ಲಿ BJPಯವರು ರಾಜಕೀಯ ಬೆರೆಸ್ಲಿಕ್ಕೆ ಹೋಗ್ತಾ ಇದ್ದಾರೆ, ಬೇರೆಯವ್ರು ರಾಜಕೀಯ ಬೆರೆಸ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅದು ಅವ್ರು ಏನು ಮಾಡಬೇಕು ಅವ್ರು ಪೊಲಿಟಿಕಲಿ ಮಾಡಿಕೊಳ್ಳಿ. ಆದರೆ ಸ್ವಲ್ಪ ಅವರು ಕೂಡ ಆತ್ಮಾವಲೋಕನ ಮಾಡ್ಕೊಳ್ಳಿ. ಏನು ಅವ್ರು ಏನು ರಾಜೀನಾಮೆ ಕೇಳೋದು ಅದು ಮಾಡ್ತಾ ಇದ್ದಾರಲ್ಲ, ಬೇರೆ ಬೇರೆ ರಾಜ್ಯದಲ್ಲಿ ಇಂಥ ಘಟನೆ ಆದಾಗ ಅವ್ರ ಮುಖ್ಯಮಂತ್ರಿಗಳು ಏನು ಮಾಡಿದ್ರು ಮತ್ತು ನಮ್ಮ ಮುಖ್ಯಮಂತ್ರಿಗಳು ಏನು ಮಾಡಿದ್ರು ಹೋಲಿಕೆ ಮಾಡಿ ಮಾತಾಡಲಿ ಅವರು.
ಅಲ್ಲ, ಸರ್ಕಾರಿ ಪ್ರಾಯೋಜಿತ.
ನೋಡಿ, ಬಹಳ ಸ್ಪಷ್ಟವಾಗಿ RCB ವಿಜಯೋತ್ಸವದ ಘಟನೆ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಈ ಘಟನೆ ಆಗಬಾರ್ದಾಗಿತ್ತು ಅಂತ ವಿಷಾದ ಕೂಡ ಎಲ್ಲರೂ ವ್ಯಕ್ತಪಡಿಸಿದ್ದಾರೆ. ನಾವು ನಮ್ಮ ಕೈಲಿ ಏನೇನಾಯಿತು ಅವೆಲ್ಲನೂ ಕೂಡ ನಾವು ಮಾಡಿದ್ದೇವೆ.
ಸೌಂಡ್ ಕಮ್ಮಿ.
ತಾವು ಗೊತ್ತಿರೋ ಹಾಗೆ 18 ವರ್ಷ ಆದಮೇಲೆ ಮೊದಲನೇ ಬಾರಿಗೆ ಈ ಪಂದ್ಯವನ್ನು ಗೆದ್ದಿದ್ದು. ಜನರ ನಿರೀಕ್ಷೆ ತಕ್ಕಂಗೆ ನಮ್ಮ RCB ತಂಡದವರ ಆಡಿ ಒಂದು ಹೆಮ್ಮೆಯನ್ನು ಗಳಿಸಿದರು. ಮುಂಚೆ ಎಲ್ಲ ಏನಾಗ್ತಾ ಇತ್ತು, ಒಂದು 2 ದಿನ ಗ್ಯಾಪ್ ಕೊಟ್ಟು ವಿಜೇತರು ಬಂದ ಆ ನಗರಕ್ಕೆ ಬರ್ತಾಯಿದ್ರು. ಆದರೆ ಮೊದಲನೇ ಬಾರಿಗೆ ಏನು ಕಪ್ ಗೆದ್ದು 24 ತಾಸು ಒಳಗಡೆನೆ ಆ ನಗರಕ್ಕೆ ಬಂದಿರೋದು ಮೊದಲನೇ ಬಾರಿ. ಅಂದರೆ ಜನರಲಿ 1 or 2 days gap ಕೊಡ್ತಾರೆ. ಆಮೇಲೆ ಭಾಳ ಸ್ಪಷ್ಟವಾಗಿ ನಮ್ಮ ಗೃಹ ಇಲಾಖೆಯಿಂದ ಏನೇನು ಅವರಿಗೆ ಪರ್ಮಿಷನ್ ಬೇಕಾಗಿತ್ತು ಅದನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲಿ ನಮಗೆ ಬಂದೋಬಸ್ತಿಗೆ ಕಷ್ಟ ಆಗುತ್ತೆ ಅದು ಕೂಡ ಭಾಳ ಸ್ಪಷ್ಟವಾಗಿ ನಿರಾಕರಣೆ ಕೂಡ ಮಾಡಿರೋ ದಾಖಲೆಗಳು ಇವೆ. ನಾವು ಯಾವುದೇ ರೀತಿಯಾದಂಥ ನಿರ್ಲಕ್ಷ್ಯ ತೋರಿಸ್ಬೇಕಂತಿಲ್ಲ. ಏಕಾಏಕಿ 3.5 ಲಕ್ಷ 4 ಲಕ್ಷ ಜನ ಬಂದಾಗ ನಮ್ಮ ನಿರೀಕ್ಷೆ ಮೀರಿ ಜನರು ಬಂದಾಗ ಸ್ವಲ್ಪ ಲೋಪಗಳಾಗಿದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ನಾವು ಡಿಫೆಂಡ್ ಮಾಡೋಕ್ಕೂ ಹೋಗ್ತಾ ಇಲ್ಲ. ನಾವು ಒಂದು ಜವಾಬ್ದಾರಿಯುತ ಸರ್ಕಾರ ಇದ್ದೇವೆ. ಜವಾಬ್ದಾರಿಯನ್ನು ಆಗಲೇ ಮಾನ್ಯ ಮುಖ್ಯಮಂತ್ರಿಗಳನ್ನು ತಗೊಂಡಿದ್ದಾರೆ, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ತಗೊಂಡಿದ್ದಾರೆ. ನಮ್ಮ ಕೈಲಾದಷ್ಟು ಕೂಡ ನಾವು ಮಾಡಿದ್ದೇವೆ. And we are accountable. ನಾವೇನು ನಮ್ಮ ಜವಾಬ್ದಾರಿಯಿಂದ ಜಾರ್ಕೊಂತಾನೂ ಇಲ್ಲ. ಬೇರೆ ರಾಜ್ಯಗಳಲ್ಲಿ ಇಂಥ ಘಟನೆಗಳು ನಡೆದಾಗ ಅಲ್ಲಿನ ಸರ್ಕಾರ ಏನು ಮಾಡಿದೆ ಮತ್ತು ನಮ್ಮ ಸರ್ಕಾರ ಏನು ಮಾಡಿದೆ, ದಯವಿಟ್ಟು ಹೋಲಿಕೆ ಮಾಡಿ. ಜವಾಬ್ದಾರಿಯನ್ನು ಹೊತ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮ ಮುಂದೆ ಪ್ರೆಸ್ ಮೀಟ್ ಮಾಡಿ ಏನೇನಾಗಿದೆ ಅಂತ ಹೇಳಿ ಸಂಪೂರ್ಣ ಏನು ಟ್ರಾನ್ಸ್ಪರೆಂಟಾಗಿ ಕ್ಯಾಶುಯಾಲಿಟೀಸ್ ಎಷ್ಟಾಗಿದೆ, ಎಲ್ಲಿದ್ದಾರೆ, ಹೇಗಿದ್ದಾರೆ, ಮೀಡಿಯಾಗೆ ಯಾವುದೇ ರೀತಿಯಾದಂಥ ಕಡಿವಾಣ ಹಾಕ್ಲಾರ್ದಂಗೆ ನಾವು ಟ್ರಾನ್ಸ್ಪರೆಂಟಾಗಿ ನಾವು ಮಾಡಿದ್ದೇವೆ. ನಾನು ಯಾಕಿದ್ದು ಹೇಳ್ತಾ ಇದ್ದೀನಿ ಅಂದರೆ, ಬೇರೆ ಸರ್ಕಾರಕ್ಕೆ ಹೋಲಿಸಿ ನೋಡಿ ಅಂದರೆ ನಾವು we have taken responsibility, we have owned up responsibility.